Hello my dear Bhavani,
Welcome mister Dayanand, welcome.
ಆಗಮನದ ಆಂತರಿಕ ಜೀವವೊಂದು ಬಯಸಿ ಬಂತು ನಿನ್ನ ಅಂತರ್ ಪ್ರೇಮ ಅಂತರಂಗದ ಪ್ರೇಮ ಹೃದಯ ಸ್ಪರ್ಶಿಸಲು.
ತಾಳಿ ಇಲ್ಲದೆ ತಳಕಾಡುವ ಈ ಕುರುಡು ಪ್ರೇಮ ಮುಂದೆ ಬಾಳಿನ ತೊಳಕಿಗೆ ತೊಡಕಾಗಿ ನಡು ನೀರಾಗಬಾರದು.
ಆಗೋದಲ್ಲ, ಈಗಾಗಲೇ ಅಕ್ಕ ಮಾಮರ ಜೊತೆ ಮಾತನಾಡಿಯೇ ನಿನ್ನನ್ನು ಕಾಣಲು ಬಂದಿದ್ದೇನೆ. ಈ ನಿನ್ನ ರೂಪ ಎಂದ ಮೈ ಮೈದೊಮ್ಮಿ ನದಿ ಹರಿಯುವ ಕೃಷ್ಣೆಯಂತೆ ಈ ನನ್ನ ಮನಸ್ಸಲ್ಲೆಲ್ಲೋ ನಿನ್ನ ಹುಡುಗಿ ಮೋಡಿ ಮಾಡುತ್ತಿದೆ ಭವಾನಿ.
ನಿಜವಾಗ್ಲೂ?
ಸತ್ಯವಾಗಿ ಭವಾನಿ. ಈ ನಿನ್ನ ಕೆಂಪಾದ ಕೆಂದುಟಿಯ ಕೆನ್ನೆಗಳು ಜೇನಿನ ಮಧುರಾಣಿಯಂತೆ, ಈ ನಿನ್ನ ತುಟಿಯ ದರಾಮೃತ, ಈ ನಿನ್ನ ತುಟಿಯನ್ನು ಸವಿಯಲು ಸವಿಯೆಂದು ಕರೆಯುತ್ತಿದೆ ಭವಾನಿ. ಬೇಗ ನಿನ್ನ ತುಟಿಯನ್ನು ಸವಿಯಲೆ.
ಛೀ ಹೋಗ್ಯಪ್ಪ, ನಂಗೆ ನಾಚಿಕೆ ಆಗತ್ತೆ.
ಹೌದು ಪ್ರಿಯೆ ಎನ್ನುತ್ತಾ ಬಯಸಿದ ಹುಡುಗೆ ತೊಡೆಗೆ ಹಾಗೆ ಶೃಂಗಾರ ರೂಪ ಎತ್ತರು. ಅವಳಿಗೆ ನಾಚಿಕೆ ಒಂದೆರೆದಿದ್ದಾರೆ, ಅವಳ ಸೌಂದರ್ಯದ ರಾಶಿಗೆ ಸ್ವಾದವೇ ಸತ್ತಂತೆ. ನಿನ್ನ ಯೌವನ ಮಿಂಚು ಚಿಂತಿಸುತ್ತಿದೆ ಭವಾನಿ. ಬಾ ಭವಾನಿ, ನನ್ನೊಂದಿಗೆ ಮುದ್ದಿಟ್ಟು ಮೈದುಂಬಿ ಆಡಲು.
ಆಯ್ತು ರಾಜ.
ಹೇ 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 ಹೇ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ, ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಪ್ರೇರಣೆ. ನನ್ನ ಉಸಿರನೇ ನನ್ನ ನೀನೇ, ಎಂದಿಗೂ ಎಂದಿಗೂ ನೀನಂದೇನೆ.
ಹಾಯಾಗಿದ್ದೆ ನೋಡಿ ನೋಡಿ ಹಾಳಾಗೋದೆ ನಿನ್ನನ್ನು ನೋಡುತ್ತಾ, ಗೊತ್ತಾ ಯಾರಿಲ್ಲ ನಿನ್ನಂತೆ ಎಲ್ಲೂ ಹೋದೆ. ನನ್ನ ಉಸಿರಾನೆ, ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನೀನಂದೇ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ಗೊತ್ತ ಗೊತ್ತ ನಾನೆಂತ ಸಂಭಾವಿತ, ಸುತ್ತಮುತ್ತ ನೀ ಸ್ವಂತ ಓಡಾಡುತ್ತ, ಬರ್ತಾ ನಾನೀಗ ಮುಂದತ್ತ ನಿಂತೆ ಮತ್ತೇರುತ್ತ. ನನ್ನ ಉಸಿರಾನೆ, ನನ್ನ ಜಗ ನೀನೆ, ಎಂದಿಗೂ ಎಂದಿಗೂ ನೀನಂದೇ.
ಶಬ್ಬಾಷ್, ರೋಗಿ ಬೇಯಿಸಿದ್ದು ಇದೆ, ಡಾಕ್ಟರ್ ಹೇಳಿದ್ದು ಇದೆ. ಪರವಾಗಿಲ್ಲ ಮಿಸ್ಟರ್ ದಯಾನಂದ್.
ಹಾ ಗೌಡ್ರೆ, ಬೆಂಗಳೂರಿಂದ ಈಗ ಬಂದ್ರ? ಎಲ್ಲ ಕ್ಷೇಮ ತಾನೆ?
ಪರವಾಗಿಲ್ಲ, ಯಾವತ್ತೂ ಸ್ವಾಮಿ ನೀವಿಬ್ಬರು ಪ್ರೇಮಿಗಳು ಒಂದಾಗುವುದು ನನ್ನ ಕಣ್ಣಾರೆ ನೋಡ್ಬೇಕು. ಅದು ಈಗ ತಾನಾಗೆ ಒಲಿದು ಬಂತು. ಆ ದಯಾನಂದ್, ನೀನು ನನ್ನ ಮಗಳಿಗೆ ತಕ್ಕವರ.
ಹಾ ಗೌಡ್ರೆ,
ಸಂಕೋಚವೇ ರುಕ್ಮಿಣಿಗೆ ಕೃಷ್ಣನಂತವರ, ನ್ಯಾಯ ನೀತಿಗೆ ಗಂಭೀರ, ಗಂಡದೆ ಶೂರ, ಧರ್ಮ ನಕ್ಷೆ ಕುಬೇರ, ರಾಮ ರಾಜ ಶ್ರೀರಾಮ ನೀನಾದರೆ ನನ್ನ ನೀನು ನನ್ನ ಅಳಿಯನಾದ ಮೇಲೆ ನನ್ನ ಮಗಳು ಬಾಳು ಬಂಗಾರದಲ್ಲಿ ಸಂದೇಹ ಇಲ್ಲ. ಆದಷ್ಟು ಬೇಗ ಹಿರಿಯರಿಯ ಮಾತನಾಡಿ ನಿಮ್ಮ ಮದುವೆ ಕಾರ್ಯ ಮಾಡಿ ಮುಗಿಸ್ತೀನಪ್ಪ.
ಆಗೋದಲ್ಲ ಈಗಾಗಲೇ. ದೇವರ ಆಶೀರ್ವಾದವೇ ನಿಮ್ಮ ಆಶೀರ್ವಾದ.
ಎದ್ದೇಳಿ ಎದ್ದೇಳಿ, ನಿಮ್ಮಿಬ್ಬರೇ ತ್ಯಾಗ ಬದುಕಿನಿಂದ ಈ ಸಮಾಜ ರೂಪಿಕೊಂಡು ಈ ರಥಮ ಧರ್ಮವಂತ ರಾಮನವನೇ ಉತ್ತಮರ ಮಂತನೆಂದು ಹೆಸರುವಾಸಿ ಆಗಲಿ.
ಸಂತೋಷ. ಆಡಳಿತ ಪಕ್ಷದಿಂದ ಟಿಕೆಟ್ ತರಲು ಹೋಗಿದ್ದ ನೀವು ಆ ಕೆಲಸ ಸರಿಯಾಗಿದೆಯಾ?
ಅದೇ ಅಲ್ಲ ರಾಜಕೀಯ ಆಮೇಲೆ ಇರಲಿ, ಮೊದಲ ಹೋಗಿ ದೇವ್ರ ದರ್ಶನ ತೆಗೆದುಕೊಂಡೇ ಬನ್ನಿ.
ಆಯ್ತು ಅಪ್ಪಾಜಿ, ಬನ್ನಿ ಹೋಗೋಣ.
ಅಂತೂ ನನ್ನ ಕನಸಿನ ಆಸೆ ಗೋಪುರ ಪೂರ್ಣ ಆಯ್ತು. ಇಂಥ ಒಬ್ಬ ಇದ್ದವಂತ ಧರ್ಮವಂತ ನನ್ನ ಅಳಿಯನಾದ ಮೇಲೆ ಅನ್ಯಾಯ ನನ್ನ ಉಸಿರೆಂದು ಮುಸುಗುಟ್ಟಿ ಮಾಡ್ತೀರ. ಆ ಪ್ರಕಾಶ್ ಗೌಡನ ದರ್ಪ ಮುರಿಯೋ ಕಾಲ ತೀರಾ ಹತ್ತಿರ ಬರ್ತಾ ಇದೆ. ಅವನ ಎದುರಾಳಿ ಆಗಿ ಈ ಭಾಗದ ಎಂ ಎಲ್ ಎ ನಾನಾದರೆ ರಾಮರಾಜ್ಯ ಸ್ಥಾಪನೆ ಮಾಡಿ ರೈತರ ಹೆಸರು ನಾಡೆಲ್ಲ ಉಸಿರು ಮಾಡಿದರೆ ಈ ಮಾತಿಗೆ ಶ್ರೀರಾಮನೇ ಸಾಕ್ಷಿ.
ಜೀವನ ಸಾರ್ಥಕಪಡಿಸಿಕೊ ಜನ್ಮಾನ.
ಏನ್ ಮಾಡ್ತಾ ಇದ್ದೇವೆ ರಾಮರಾಜ್ಯದ ಸಂತಾಪಕರು?
ಓ ಬನ್ನಿ ಗೋಡ್ರಿ, ಅದು ಯಾಕೋ ಎಂದು ಆಗಮಿಸಿದರೆ ಈಗ ಆಗಮಿಸಿರಲ್ರಿ, ಏನ್ರಿ ಸಮಾಚಾರ?
ನಗರದ ಹೊರವಲಯದಲ್ಲಿ ಸಾವಿರಾರು ಆಶ್ರಯ ಮನೆ ಕಟ್ಟಿಸಿ ಅದಕ್ಕೆ ತಮ್ಮ ಹೆಸರಾದ ಬಾಬಾ ನಗರ ಎಂದು ನಾಮಕರಣ ಮಾಡಿದ್ದೇವಲ್ಲ, ಅದಕ್ಕೆ ಧನ್ಯವಾದಗಳು ತಿಳಿಸಲು ಬಂದಿದ್ದೇನೆ.
ಅದಕ್ಕೆ ನಾನು ಧನ್ಯ ಕೊಡ್ರಿ.
ಅದು ಎಲ್ಲ ಇರಲಿ, ನಾ ಈ ಸದ್ಯ ನಡೆಯುವ ಚುನಾವಣೆಯಲ್ಲಿಗೆ ನನ್ನ ಎದುರಾಳಾಗಿ ನಿಲ್ಲುತ್ತಿವೆ ಅಂತ ನಿಜವೇ?
ನಿಜ. ಯಾಕೆ
ಮರ್ಯಾದೆಯಿಂದ ಮಾತನ್ನು ವಾಪಸ್ ತೆಗೆದುಕೋ, ಇಲ್ಲ ಅಂದರೆ ಇದೇ ಇದೇ ಕ್ಷಣದಲ್ಲಿ ನಿನ್ನ ಈ ನನ್ನ ಭೈರ ತಾಲೇ ನನ್ನ ಆಕ್ರೋಶದ ಬಂದೂಕ.
ಹೆದರಿಸ್ತೀರೇನ್ರಿ? ಪ್ರಜಾಪ್ರಭುತ್ವ ಧಾರಾವಾಗಿ ಯಾವ ಪ್ರಜೆಕ್ಕಾಗಿ ನಿಲ್ಲಬಹುದು? ನಿಮ್ಮ ಬೆದರಿಕೆ ಸರಿಯಲ್ಲ. ಬಂದ ದಾರಿಗೆ ಸುಂಕ ಇಲ್ಲದೆ ಹೋದರೆ ಸರಿ, ಇಲ್ಲ ಅಂದ್ರೆ ನಿಮ್ಮ ಪರಿಣಾಮ ನೆಟ್ಟಗಾಗಕ್ಕಿಲ್ಲ. ನೀನು ಹುಷಾರ್.
ಲೇ ದುರಂಕಾರಿ, ಈ ನಾಗದ ಸರ್ಪದ ಹಲ್ಲಿ ಈಸದ ಹಲ್ಲಿಗೆ ಆಹುತಿ ಆಗಬೇಡ. ನೀನಾಗಲೇ ನನ್ನ ಕೈ, ನೀನಾಗಲವೇ ನನ್ನ ಕೈ ವಶ ಆದರೆ ನಿನ್ನ ಪ್ರಾಣ ಉಳಿಸಿಕೋ.
ಆ ಕಾಳಿಂಗ ಸರ್ಪ ನೀನಾದರೆ ನಿನ್ನ ಕುಚ್ಚಿ ತಿನ್ನೋ ರಣ ಹತ್ತು ನಾನು.
ಲೇ ಬಾಬಾ, ನಮ್ಮ ದನಿ ಆಜ್ಞೆಯಂತೆ ನಾಳೆ ಸೂರ್ಯಾಸ್ತದ ಒಳಗೆ ನೀ ಈ ರಾಜಕೀಯ ಪ್ರವೇಶ ಬಿಟ್ಟು ಹಿಂದೂ ಸರಿಯದಿದ್ದರೆ ನಿನ್ನ ಒಂದೊಂದು ಅಂಗಗಳು ಈ ಬೈರನ ಕತ್ತಿಯಿಂದ ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ನಿನ್ನ ಮಾಂಸ ನರಿ ನಾಯಿಗೆ ಹಾಕಿ ಬಿಡುತ್ತೇನೆ ಮಗನೇ, ಎಚ್ಚರ.
ಲೇ ಮಗನ ಕೊಲೆ ಗಡಕ, ಈ ಗೋಡನ ತಲೆ ಹಿಡಕ, ನಿಮ್ಮಂತೆ ಎಲ್ಲ ಕೊಲೆ ಮಾಡೋ ಬಲ್ಲೆ. ನಿಮ್ಮ ಹಿಂದೆ ಹಣದ ಬಲ ಇದ್ರೆ ನನ್ನ ಹಿಂದೆ ಜನದ ಬಲ ಇದೆ. ಈಗಲೇ ಸೀಳೆ ಹಾಕಿ ಕೂಗಿ ಕರೆದ್ರೆ ಮೂರ ಮೂರ ಮೂರು ಮಂದಿ ಪ್ರಾಣ ಯಮಸನಲ್ಲಿ ಎತ್ತರ ಮಗನ.
ಏಯ್, ಈ ನನಗೆ ಎತ್ತರ ಲೇ, ಜನರ ಬೆಂಬಲದಿಂದ ಈ ಹಣದ ರಾಜನಿಗೆ ಎತ್ತರದ ಮಾತನಾಡ್ತೇನೆ. ಭೈರವ, ತಾಲೇ ನನ್ನ ಪಿಸ್ತೂಲನ್ನು ಸೊಕ್ಕಿನಿಂದ ಸಿಕ್ಕಂತೆ ಮಾತನಾಡ್ತಾನೆ. ಹಾಕ್ತೀನಿ ಇವಾಗ ನನ್ನ ಪಿಸ್ತೂಲಿನ ಗುಂಡೇಟ.
ಏ ಪ್ರಕಾಶ್ ಗೌಡ, ಮೋಸದಿಂದ ರಾಮನನ್ನು ಕೊಂದು ರಾಜಕೀಯ ನಡೆಸಿದಂತೆ ನನ್ನನ್ನು ಕೊಲ್ಲಕ್ಕೆ ಬಂದಿಲ್ಲ ಅವಿವೇಕಿ. ಅದಕ್ಕೆ ನಾನು ಹೆದರೋನಲ್ಲ.
ಗೌಡ್ರ, ಆ ರಮಾನಂದನ್ ನೀವ ಸಾಯಿಸಿದ್ರಿ ಅನ್ನೋ ವಿಚಾರ ಇವನಿಗೆ ಹೆಂಗ್ ಗೊತ್ತಾತು? ಗೌಡ್ರ, ಆ ವಿಚಾರ ಯಾವಾಗ ಇವನಿಗೆ ಗೊತ್ತಾಗೈತಂದ್ರ ಇನ್ನಿವ ಇಲ್ಲಿಂದ ಬದುಕಿ ಹೋಗಬಾರ್ದು. ಅಕಸ್ಮಾತ್ ಏನಾರವ ಇಲ್ಲಿಂದ ಬದುಕಿ ಹೋದ ಅಂದ್ರ ಗೌಡ್ರ, ಆ ದಯಾನಂದನ ಕೈಯಾಗ ನೀವಂತರೂ ಉಳಿಯಂಗಿಲ್ಲ.
ಹೌದು ಸಟ್ರೆ, ಹೌದು. ಇವನನ್ನು ಹೀಗೆ ಬಿಟ್ಟರೆ ಮುಂದೆ ನಮ್ಮ ಪಾಲಿಗೆ ಯಮನಾಗಿ ಕಾಡುತ್ತಾನೆ. ತಾಳಲೇ ಮಗನೇ ಬಡವ.
ಮಾ ಮೋಸ ಮಾಡಿಲೇ ಗೌಡ, ಮೋಸ ಮಾಡಿದಿ. ನಾಳೆ ನನ್ನ ಮಗಳು ಪೊಲೀಸ್ ದೊಡ್ಡ ಅಧಿಕಾರಿಯಾಗಿ ಬಂದು ನಿನ್ನ ಒದ್ದು ಒಯ್ತಾಳೆ ಮಗನ, ಎಚ್ಚರ.
ಲೇ, ಅವಳನ್ನು ಹಾಗೆ ಬಿಟ್ಟರಲ್ಲ, ನನ್ನನ್ನು ಒದ್ದು ಒಯ್ದು. ಲೇ ಮಗನ ಮುದುಕ.
ಭವಾನಿ, ದಯಾನಂದ.
ಬೈರ ಬಸೆಟ್ಟಿ ಬನ್ನಿ ಹೋಗೋಣ.
ಅದೇನೆಂದು ಹೇಳಿ ಗೌಡ್ರೆ.
ಶಿವನೇ ಶಂಭುಲಿಂಗ. ಗೌಡ್ರ, ಮೊದಲು ಹೋಗೋಣ ನಡ್ರಿ ಇಲ್ಲಿಂದ, ನಡ್ರಿ.
ನಡೆರಿ ಗೌಡ್ರೆ. ಹಂತಂತವಾಗಿ ಇದೇ ರೀತಿ ವೈರಿಗಳ ನಾಶವಾದರೆ ಈ ಗಂಗೂರಿಗೆ ನೀವೇ ದೊರೆಯಂತೆ. ಲೇ ಶೆಟ್ಟಿ,
ಹಾ ಹೇಳಪ್ಪ ಬೈರ.
ನಮ್ಮ ಪ್ರಕಾಶ್ ಗೌಡನಿಗೆ ಎದುರಾದ್ರೆ
ಹಾ
ಈಗಲೇ ಮುಗೀತು ಅಲ್ಲ ಬಾಬಾ ಗೌಡನ ಕತೆ.
ಆತ ಮುಗೀತು.
ಹಂಗೆ ಆಗುತ್ತದೆ, ಎಚ್ಚರ ಇರಲಿ.
ಹಾ ನಡ್ರಿ ನಡ್ರಿ.
ಹಿಡಿಯಂಗಿಲ್ಲ, ಹೋಗಿ ಬಂದ ನಿಲ್ಲಂಗಿಲ್ಲ, ಓಡಲೇ ಓಡಲೇ ಓಡಲೇ.